ಇನ್ನು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷದ ಸಂದರ್ಭದಲ್ಲಿ ಟರ್ಕಿ ಪಾಕಿಸ್ತಾನದ ಪರವಾಗಿ ನಿಂತ್ಕೊಂಡಿತ್ತು.
ಹೌದು
ಭಾರತದ ಮೇಲೆ ಪಾಕಿಸ್ತಾನ ಮಾಡಿದಂತಹ ಡ್ರೋನ್ ದಾಳಿಗಳ ಪೈಕಿ ಅತಿ ಹೆಚ್ಚು ಡ್ರೋನ್ಗಳು ಟರ್ಕಿಯದ್ದೇ ಆಗಿತ್ತು.
ಹೌದು.
ಇದರಿಂದ ಟರ್ಕಿ ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗಿದೆ. ಈಗಾಗಲೇ ಅಲ್ಲಿಂದ ಆಮದು ಮಾಡ್ಕೊಳ್ತಾ ಇದ್ದಂತಹ ವಸ್ತುಗಳಿಗೂ ಕೂಡ ಬ್ರೇಕ್ ಹಾಕಬೇಕು ಅನ್ನೋ ಕೂಗು ಜೋರಾಗಿದೆ. ಟರ್ಕಿ ಪ್ರವಾಸವನ್ನ ಭಾರತೀಯರು ರದ್ದುಪಡಿಸಿದ್ದಾರೆ. ಈ ನಡುವೆ ಭಾರತದ ಒಟ್ಟಿಗೆ ಉತ್ತಮ ಬಾಂಧವ್ಯವನ್ನೇ ಇಟ್ಕೊಂಡಿದ್ದಂತಹ ಟರ್ಕಿ ತನ್ನ ಕಾಲ್ ಮೇಲೆ ತಾನೇ ಚಪ್ಪಡಿ ಕಲ್ಲನ್ನ ಹಾಕೊಳ್ತಾ ಅನ್ನೋ ಪ್ರಶ್ನೆಯೂ ಕೂಡ ಎದ್ದಿದೆ. ಯಾಕಂದ್ರೆ ಟರ್ಕಿ ಮತ್ತೊಮ್ಮೆ ಪಾಕಿಸ್ತಾನದ ಪರವಾಗಿಯೇ ನಿಂತ್ಕೊಂಡಿದೆ.
ಪಾಪಿ ಪಾಕಿಸ್ತಾನಕ್ಕೆ ಟರ್ಕಿ ಅಧ್ಯಕ್ಷ ಮತ್ತೆ ಬಹುಪರಾಕ್. ಒಳ್ಳೆ ಮತ್ತು ಕೆಟ್ಟ ಕಾಲದಲ್ಲಿ ಪಾಕ್ಗೆ ನಮ್ಮ ಬೆಂಬಲ. ಪಹಲ್ಗಾಮ್ನಲ್ಲಿ ನರಮೇಧ ನಡೆಸಿದ್ದ ಉಗ್ರರ ವಿರುದ್ಧ ಭಾರತ ಸಮರ ಸಾರಿತ್ತು. ಭಾರತದ ದಾಳಿ ಭೀತಿಯಲ್ಲಿದ್ದ ಪಾಕಿಸ್ತಾನಕ್ಕೆ ಟರ್ಕಿ ಬೆಂಬಲ ನೀಡಿತ್ತು. ಅಲ್ಲದೆ ಡ್ರೋನ್ ಸೇರಿದಂತೆ ಶಸ್ತ್ರಾಸ್ತ್ರ ಒದಗಿಸಿತ್ತು. ಇದರಿಂದ ಭಾರತೀಯರು ಕೆಂಡಾಮಂಡಲರಾಗಿದ್ರು. ಟರ್ಕಿ ಜೊತೆಗೆ ವ್ಯಾಪಾರ ಮಾಡಲ್ಲ ಅಂತ ವರ್ತಕರು ಸಮರ ಸಾರಿದ್ರು. ಆಪಲ್, ಮಾರ್ಬಲ್, ಟೂರ್ ಕ್ಯಾನ್ಸಲ್ ಹೀಗೆ ಒಂದಾದ ಮೇಲೆ ಒಂದರಂತೆ ಬಾಯ್ಕಾಟ್ ಮಾಡಿದ್ರು. ಇಷ್ಟಾದ್ರೂ ಕುತಂತ್ರಿ ಟರ್ಕಿ ಬುದ್ಧಿ ಕಲಿಯಲಿಲ್ಲ. ಟರ್ಕಿ ಅಧ್ಯಕ್ಷ ರೆಸೆಪ್ ತಯ್ಯಿಪ್ ಎರ್ಡೋಗನ್ ಮತ್ತೆ ಪಾಕಿಸ್ತಾನಕ್ಕೆ ಬಹುಪರಾಕ್ ಹೇಳಿದ್ದಾನೆ. ಒಳ್ಳೆಯ ಮತ್ತು ಕೆಟ್ಟ ಕಾಲದಲ್ಲಿ ಪಾಕ್ಗೆ ನಮ್ಮ ಬೆಂಬಲವಿರುತ್ತೆ. ಪಾಕ್ ವಿರುದ್ಧದ ಸಂಘರ್ಷವನ್ನ ಪಾಕಿಸ್ತಾನ ನಿಭಾಯಿಸಿದ ರೀತಿಗೆ ಅಭಿನಂದನೆ ಎಂದಿದ್ದಾನೆ.
Nefarious terror attack or with the missile attack against Pakistan, in a very we had a very clear stance. We, with patience and common sense and right approach, uh, for this approach, we congratulate the Pakistani brothers and sisters.
Turkey ವಿರುದ್ಧ ಮುಂದುವರಿದ ಬಾಯ್ಕಾಟ್ ಸಮರ. ಇಸ್ತಾಂಬುಲ್ ವಿವಿ ಜೊತೆಗಿನ ಒಪ್ಪಂದಕ್ಕೆ ಕಾನ್ಪುರ ವಿವಿ ಬ್ರೇಕ್. ಉತ್ತರ ಪ್ರದೇಶದ ಕಾನ್ಪುರ ವಿಶ್ವವಿದ್ಯಾಲಯವು ಇಸ್ತಾಂಬುಲ್ ವಿವಿ ಜೊತೆಗಿನ ಒಪ್ಪಂದಕ್ಕೆ ಬ್ರೇಕ್ ಹಾಕಿದೆ. ಇಸ್ತಾಂಬುಲ್ ವಿವಿ ಜೊತೆ ಒಪ್ಪಂದ ರದ್ದು ಮಾಡಿದ್ದೇವೆ ಎಂದು ಕಾನ್ಪುರ ವಿವಿ ಹೇಳಿದೆ. ಇನ್ನು ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಕೂಡ ಟರ್ಕಿಶ್ ಶಿಕ್ಷಣ ಸಂಸ್ಥೆಗಳ ಜೊತೆಗಿನ ಒಪ್ಪಂದಗಳನ್ನು ರದ್ದುಗೊಳಿಸಿದೆ. ಟರ್ಕಿ ಸಂಸ್ಥೆಯಿಂದ ದೇಶದ ಒಂಬತ್ತು ವಿಮಾನ ನಿಲ್ದಾಣಗಳಿಗೆ ಭದ್ರತೆ ವ್ಯವಸ್ಥೆ. ದೆಹಲಿ, ಮುಂಬೈ ಸೇರಿ ದೇಶದ ಒಂಬತ್ತು ಏರ್ಪೋರ್ಟ್ನಲ್ಲಿ ಹೆಚ್ಚಿನ ಭದ್ರತಾ ಕಾರ್ಯಗಳನ್ನ ಟರ್ಕಿ ಮೂಲದ ಸೆಲಿಬಿ ಏವಿಯೇಷನ್ ಕಂಪನಿ ನಿರ್ವಹಿಸುತ್ತಿದೆ. ಇದೀಗ ಈ ಒಪ್ಪಂದಗಳನ್ನ ಕೇಂದ್ರ ಸರ್ಕಾರ ಪರಿಶೀಲಿಸುವ ಸಾಧ್ಯತೆ ಇದೆ ಎಂದು ಮೂಲಗಳು ತಿಳಿಸಿವೆ. ಜಮ್ಮು ಕಾಶ್ಮೀರದ ಅಟಲ್ ಸುರಂಗ ಕಾಮಗಾರಿಯಲ್ಲಿ ಟರ್ಕಿ ಕಂಪನಿ ಪಾಲು ಹೊಂದಿತ್ತು. ಆರ್ವಿಎನ್ಎಲ್ ಮೆಟ್ರೋ ರೈಲು ಯೋಜನೆಗಾಗಿ ಒಡಂಬಡಿಕೆ ಮಾಡಿಕೊಂಡಿತ್ತು. ಲಕ್ನೋ, ಪುಣೆ, ಮುಂಬೈ ಮೆಟ್ರೋ ರೈಲು ಯೋಜನೆಗಳಲ್ಲಿ ಪಾಲು ಹೊಂದಿವೆ. ಅಲ್ಲದೆ ಆಟೋಮೊಬೈಲ್, IT, metro ರೈಲಿನಿಂದ ಹಿಡಿದು ಸುರಂಗ ಮಾರ್ಗದವರೆಗೆ ಟರ್ಕಿ ಕಂಪನಿಗಳು ಕಾರ್ಯನಿರ್ವಹಿಸುತ್ತಿವೆ. ಗುಜರಾತ್, ಮಹಾರಾಷ್ಟ್ರ, ಉತ್ತರ ಪ್ರದೇಶ, ಜಮ್ಮು ಕಾಶ್ಮೀರ ಮತ್ತು ದೆಹಲಿ ರಾಜ್ಯಗಳಲ್ಲಿ ಟರ್ಕಿಶ್ ಕಂಪನಿಗಳು ಒಪ್ಪಂದ ಮಾಡಿಕೊಂಡಿದ್ವು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾರತ ಮತ್ತು ಟರ್ಕಿ ರಾಷ್ಟ್ರಗಳ ನಡುವೆ ಹತ್ತು ಪಾಯಿಂಟ್ ನಾಲ್ಕು ಬಿಲಿಯನ್ ಡಾಲರ್ ವ್ಯಾಪಾರ ವಹಿವಾಟು ನಡೆದಿತ್ತು.
ಟರ್ಕಿ ಅಧ್ಯಕ್ಷ ರೆಸೆಪ್ ತಯ್ಯಪ್ ಎರ್ಡೋಗನ್ ಪುತ್ರಿ ಒಡೆತನದ ಕಂಪನಿಗಳೇ ಶೇಕಡ ಹತ್ತರಷ್ಟು ಪಾಲು ಹೊಂದಿವೆ ಎನ್ನಲಾಗಿದೆ. ಪಾಕಿಸ್ತಾನಕ್ಕೆ ಭಾರತವು ಮುಟ್ಟಿ ನೋಡಿಕೊಳ್ಳುವಂತೆ ಹೊಡೆದಿದೆ. ಪಾಪಿ ಬೆಂಬಲಕ್ಕೆ ನಿಂತ ಟರ್ಕಿಗೂ ಬಿಸಿ ಮುಟ್ತಿರೋದು ಸುಳ್ಳಲ್ಲ. Bureau report, T V nine.